ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಮ್ಮ ದೇಶದಲ್ಲಿ ಅದೆಷ್ಟೋ ದೇವಾಲಯಗಳಿವೆ. ಎಲ್ಲದರ ಹಿಂದೆಯೂ ಒಂದಲ್ಲ ಒಂದು ಕುತೂಹಲಕಾರಿ ಸಂಗತಿ ಅಡಗಿವೆ. ಆ ದೇವಾಲಯಗಳೆಲ್ಲದಕ್ಕೂ ಅದರದ್ದೇ ಆದ ಮಹತ್ವವೂ ಇದೆ. ಅದರ ಹಿಂದೆ ವಿಶೇಷವಾದ ಚರಿತ್ರೆಯೂ ಇದೆ. ಭಾರತದಲ್ಲಿರುವ ಎಲ್ಲ ದೇವಾಲಯಗಳ ಹಿನ್ನೆಲೆಯನ್ನ, ರಹಸ್ಯಗಳನ್ನ ತಿಳಿದುಕೊಳ್ಳಲು ಎಲ್ಲರಿಗೂ ಕುತೂಹಲ ಇರೋದು ಸಹಜ. ದುರದೃಷ್ಟವಶಾತ್ ದಾಳಿಕೋರರಿಂದಾಗಿ ಅನೇಕಾರು ದೇವಾಲಯಗಳು ಹಾನಿಗೆ ಒಳಗಾಗಿವೆ. ಅಂತಹ ದೇವಾಲಯಗಳಲ್ಲಿ ಕೊನಾರ್ಕ್ನ ಸೂರ್ಯ ದೇವಾಲಯವೂ ಒಂದು. ಒಂದಾನೊಂದು ಕಾಲದಲ್ಲಿ ಈ ದೇವಾಲಯದಲ್ಲಿ ಸೂರ್ಯದೇವನ ವಿಗ್ರಹವು ಯಾವುದೇ ಆಧಾರವಿಲ್ಲದೆ ಗಾಳಿಯಲ್ಲಿ ತೇಲಾಡುತ್ತಿತ್ತು. ಆದರೆ ಪೋರ್ಚುಗೀಸರು ತಮ್ಮ ನೌಕಾಪಡೆಯೊಂದಿಗೆ ಹತ್ತಿರದ ಸಮುದ್ರ ಮಾರ್ಗವಾಗಿ ಸಂಚರಿಸುವಾಗ ತಮ್ಮ ದಿಕ್ಸೂಚಿಯು ಕಾರ್ಯನಿರ್ವಹಿಸುವುದನ್ನು ನಿಲ್ಲಿಸುತ್ತೆ. ಇದರಿಂದಾಗಿ ನೌಕೆಯ ಮುಂದಿನ ಸಂಚಾರಕ್ಕೆ ತಡೆಯಾಗುತ್ತೆ. ಹೀಗಾಗಲು ಆ ಸೂರ್ಯನ ವಿಗ್ರಹವೇ ಕಾರಣ ಅಂತ ಅರ್ಥೈಸಿಕೊಂಡು ದೇವಾಲಯವನ್ನೇ ಧ್ವಂಸಗೊಳಿಸಿ ಆ ವಿಗ್ರಹವನ್ನ ನಾಶ ಮಾಡ್ತಾರೆ. ಹೀಗೆ ಮಾಡಿ ತಮ್ಮ ನೌಕಾ ಮಾರ್ಗವನ್ನ ಸರಿಪಡಿಸಿಕೊಳ್ತಾರೆ. ಈ ಬೃಹತ್ ದೇವಾಲಯದ ಹಿಂದೆ ಮಹತ್ವವಾದ ಚರಿತ್ರೆಯೊಂದು ಅಡಗಿದೆ. ಇಂದಿನ ಈ ವಿಡಿಯೋದಲ್ಲಿ ಈ ಮಹಾನ್ ದೇವಾಲಯದ ಬಗ್ಗೆ ಹೇಳ ಹೊರಟಿದ್ದೇವೆ. ಅಸಲಿಗೆ ಈ ಕೊನಾರ್ಕ್ ಸನ್ ಟೆಂಪಲ್ನ ರಹಸ್ಯವೇನು? ಇದನ್ನ ಕಟ್ಟಿದ್ದು ಯಾರು? ಕಟ್ಟಿದ್ದು ಯಾಕೆ? ಹಾಗೂ ಇದನ್ನ ಯಾರು ಧ್ವಂಸ ಮಾಡಿದ್ರು? ಅದಕ್ಕೇನು ಕಾರಣ? ಈ ದೇವಾಲಯ ಇರೋದಾದರೂ ಎಲ್ಲಿ? ಕೇವಲ ಭಾರತೀಯರಲ್ಲದೆ ಪ್ರಪಂಚದಾದ್ಯಂತ ಇರುವ ಪ್ರವಾಸಿಗರೆಲ್ಲರೂ ಈ ದೇವಾಲಯವನ್ನ ನೋಡಲೇಬೇಕಾದ ಸ್ಥಳವಾಗಿ ಮಾರ್ಪಟ್ಟಿದ್ದು ಹೇಗೆ? ಈ ದೇವಾಲಯದ ಕುರಿತಾದ ಈ ಎಲ್ಲ ರೋಚಕ ಆಸಕ್ತಿಕರ ಮಾಹಿತಿಗಳನ್ನ ಇಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ನಂಬರ್ ಒಂದು, ಈ ಕೊನಾರ್ಕ್ ಸೂರ್ಯ ದೇವಸ್ಥಾನ ನಮ್ಮ ಭಾರತ ದೇಶದ ಒರಿಸ್ಸಾ ರಾಜ್ಯದ ಪುರಿ ಜಿಲ್ಲೆಯ ಕೊನಾರ್ಕ್ ಎಂಬ ಪಟ್ಟಣದಲ್ಲಿ ಇದೆ. ಹಾಗೆಯೇ ಪುರಿ ಜಗನ್ನಾಥ ದೇವಾಲಯದಿಂದ ಈ ಕೊನಾರ್ಕ್ ಸೂರ್ಯ ದೇವಾಲಯವು ಎಂಬತ್ತ ಐದು ಕಿಲೋಮೀಟರ್ ದೂರವಿದೆ. ಈ ಆಲಯವನ್ನ ಸಮುದ್ರದ ತೀರಾ ಹತ್ತಿರಕ್ಕೆ ನಿರ್ಮಿಸಲಾಗಿದೆ. ಈ ಆಲಯವು ಒಂದು ದೊಡ್ಡ ರಥದ ಆಕಾರ ಹೊಂದಿದೆ. ಹಾಗಾಗಿಯೇ ಇದನ್ನ ದೇವರ ರಥಾಲಯ ಎಂದು ಕರೆಯಲಾಗುತ್ತದೆ. ನಂಬರ್ ಎರಡು, ಇನ್ನು ಈ ದೇವಾಲಯಕ್ಕೆ ಕೊನಾರ್ಕ್ ಸೂರ್ಯ ದೇವಾಲಯ ಅನ್ನುವ ಹೆಸರೇಗೆ ಬಂತು? ಈ ಆಲಯವನ್ನ ಸೂರ್ಯದೇವನಿಗೆ ಅಂಕಿತ ಮಾಡಿ ಕಟ್ಟಲಾಗಿದೆ. ಕೊನಾರ್ಕ್ ಎಂಬುವ ಪದವು ಕೋನ ಮತ್ತು ಆರ್ಕ ಎಂಬ ಎರಡು ಸಂಸ್ಕೃತ ಪದಗಳಿಂದ ಬಂದಿದೆ. ಕೋನ ಅಂದ್ರೆ ಮೂಲೆ, ಕಾರ್ನರ್ ಅಥವಾ ಆಂಗಲ್. ಆರ್ಕ ಅಂದ್ರೆ ಸೂರ್ಯ. ಸೂರ್ಯನಿಗೆ ಅನುಕೂಲವಾಗುವಂತೆ ಸೂರ್ಯನಿಗೆ ಸಮರ್ಪಿಸಿ ಈ ದೇವಾಲಯ ನಿರ್ಮಾಣವಾಗಿದ್ರಿಂದ ಕೊನಾರ್ಕ್ ಎಂಬ ಹೆಸರು ಬಂತು. ನಂಬರ್ ಮೂರು, ಈ ಪುರಾತನ ದೇವಾಲಯವನ್ನ ಕ್ರಿಸ್ತಶಕ ಸಾವಿರದ ಇನ್ನೂರ ಐವತ್ತರಲ್ಲಿ ಗಂಗರಾಜನ ಮನೆತನಕ್ಕೆ ಸೇರಿದ ಒಂದನೇ ನರಸಿಂಹದೇವ ಎಂಬ ಮಹಾರಾಜ ನಿರ್ಮಿಸಿದನು ಎಂದು ಹೇಳಲಾಗಿದೆ. ಸುಮಾರು ಸಾವಿರದ ಇನ್ನೂರು ಕಾರ್ಮಿಕರು ಸೇರಿ ಇದನ್ನ ಕಟ್ಟಿದ್ರು. ಸುಮಾರು ಹನ್ನೆರಡು ವರ್ಷಗಳ ನಿರಂತರ ಶ್ರಮವಾಗಿತ್ತು ಈ ದೇವಾಲಯದ ನಿರ್ಮಾಣ.
ನಂಬರ್ ನಾಲ್ಕು, ಈ ಸುಂದರ ದೇವಾಲಯದ ನಿರ್ಮಾಣದ ಹಿಂದೆ ಅದ್ಭುತವಾದ ಕತೆಗಳು ಅಡಗಿವೆ. ಅವೇನೆಂದು ಒಂದೊಂದಾಗಿಯೇ ನೋಡೋಣ. ಮೊದಲೇದಾಗಿ, ಹದಿಮೂರನೇ ಶತಮಾನದ ಸರಿಸುಮಾರಿನಲ್ಲಿ ಭಾರತ ದೇಶದ ಸಾಕಷ್ಟು ಪ್ರಾಂತ್ಯಗಳನ್ನ ಕಲಪಹಾದ ಮುಸ್ಲಿಂ ರಾಜರು ಯುದ್ಧದಲ್ಲಿ ಗೆದ್ದು ಆಕ್ರಮಿಸಿಕೊಂಡಿದ್ರು. ಈ ಶಕ್ತಿವಂತ ಮುಸ್ಲಿಂ ರಾಜರಿಗೆ ಪೈಪೋಟಿ ನೀಡಲು ಭಾರತದ ರಾಜರಿಗೆ ಕಷ್ಟವಾಯಿತು. ಬಹುಮುಖ್ಯವಾಗಿ ನಮ್ಮ ರಾಜರ ನಡುವೆ ಒಗ್ಗಟ್ಟಿನ ಕೊರತೆ ಎದ್ದು ಕಾಣುತ್ತಿತ್ತು. ಇದರ ಸಂಪೂರ್ಣ ಲಾಭ ಪಡೆದದ್ದು ಮಾತ್ರ ಕಲಪಹಾದ ಮುಸ್ಲಿಂ ರಾಜರು. ಆಕ್ರಮಿಸಿಕೊಂಡ ಸ್ಥಳದಲ್ಲೆಲ್ಲ ಹಿಂದೂ ಸಂಪ್ರದಾಯದ ನಾಶ ಮಾಡುತ್ತಾ ಹೋದ್ರು. ಈ ವಿಕೃತಿಯ ಒಂದು ಭಾಗವೇ ಆ ರಾಜರು ಸಿಕ್ಕ ಸಿಕ್ಕ ದೇವಾಲಯಗಳನ್ನ ಧ್ವಂಸಗೊಳಿಸಿದ್ರು. ಇದೆಲ್ಲದರ ಪರಿಣಾಮವಾಗಿ ಹಿಂದೂ ಧರ್ಮ ಒರಿಸ್ಸಾ ರಾಜ್ಯದಲ್ಲಿ ಎಲ್ಲಿ ಅಂತ್ಯ ಕಾಣುತ್ತೋ ಎಂಬ ಚಿಂತೆ ಆ ಪ್ರಾಂತ್ಯದ ರಾಜನಾದ ನರಸಿಂಹ ದೇವರಿಗೆ ಕಾಡತೊಡಗುತ್ತೆ. ಹಾಗಾಗಿ ಆ ಮುಸ್ಲಿಂ ರಾಜರೊಂದಿಗೆ ಹೋರಾಟ ಮಾಡುವ ಸಾಹಸಕ್ಕೆ ಮುಂದಾಗ್ತಾರೆ. ಯುಕ್ತಿಯಿಂದ ಇವರಿಗೆಲ್ಲ ಪಾಠ ಕಲಿಸಬೇಕು ಅಂದುಕೊಂಡ ನರಸಿಂಹ ದೇವ ಮೊದಲು ಮುಸ್ಲಿಂ ಪಾಲಕನಾದ ತುಕನ್ ಖಾನ್ ಎಂಬುವವನ ಮೇಲೆ ದಾಳಿ ಮಾಡುತ್ತಾನೆ. ಹೀಗೆ ತನ್ನ ಸೈನ್ಯದಿಂದ ಒಬ್ಬರೊಬ್ಬರೇ ಮುಸ್ಲಿಂ ರಾಜರೊಂದಿಗೆ ಸೆಣಸಾಡಿ ಗೆದ್ದರು ನರಸಿಂಹದೇವ. ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಯುದ್ಧ ಗೆದ್ದ ಖುಷಿಗಿಂತ ತನ್ನ ರಾಜ್ಯವನ್ನ ದಾಳಿಕೋರರಿಂದ ರಕ್ಷಿಸಿ ಹಿಂದೂ ಧರ್ಮವನ್ನ ಕಾಪಾಡಿಕೊಂಡ ಹೆಮ್ಮೆ ಅವರಲ್ಲಿತ್ತು. ಈ ದಿಗ್ವಿಜಯದ ಜ್ಞಾಪಕಾರ್ಥವಾಗಿ ತನ್ನ ರಾಜ್ಯದಲ್ಲೇ ಒಂದು ದೇವಾಲಯವನ್ನ ಸ್ಥಾಪಿಸಲು ಮುಂದಾಗ್ತಾರೆ. ತನ್ನ ಇಷ್ಟ ದೈವವಾದ ಸೂರ್ಯದೇವನಿಗಾಗಿಯೇ ಈ ದೇವಾಲಯವನ್ನ ಸಮರ್ಪಣೆ ಮಾಡಬೇಕೆಂಬ ಮಹಾದಾಶಯ ಹೊತ್ತಿರ್ತಾರೆ ನರಸಿಂಹದೇವ. ಹೀಗೆ ನಿರ್ಮಾಣವಾದದ್ದೇ ಈ ಕೊನಾರ್ಕ್ ಸೂರ್ಯ ದೇವಾಲಯ. ಈ ದೇವಾಲಯದ ನಿರ್ಮಾಣದ ಹಿಂದಿರುವ ಮತ್ತೊಂದು ಸ್ವಾರಸ್ಯಕರವಾದ ಪುಣ್ಯಕಥೆ ಎಂದರೆ, ಶ್ರೀಕೃಷ್ಣ ಪರಮಾತ್ಮನ ಮಗನಾದ ಸಾಂಬನು ನದಿಯಲ್ಲಿ ಜಳಕ ಮಾಡುತ್ತಿದ್ದ ಗೋಪಿಕೆಯರನ್ನ ನೋಡುತ್ತಿದ್ದದನ್ನ ಕಂಡ ಶ್ರೀಕೃಷ್ಣನು ಕೋಪಗೊಂಡು ತನ್ನ ಮಗನನ್ನ ಶಪಿಸುತ್ತಾನೆ. ಈ ಶಾಪದಿಂದಲೇ ಸಾಂಬನು ಕುಷ್ಠರೋಗಕ್ಕೆ ಗುರಿಯಾಗ್ತಾನೆ. ಈ ವ್ಯಾಧಿಯಿಂದ ಮುಕ್ತನಾಗಲು ಮೈತ್ರಿವನ ಅಂದ್ರೆ ಈಗಿನ ಕೊನಾರ್ಕ್ಗೆ ಬರ್ತಾನೆ. ಅಲ್ಲಿನ ನದಿ ನೀರಿನಲ್ಲಿ ಸ್ನಾನ ಮಾಡುತ್ತಾ ಸೂರ್ಯ ದೇವನನ್ನ ಪ್ರಾರ್ಥಿಸುತ್ತಾ ತನ್ನ ರೋಗವನ್ನ ವಾಸಿ ಮಾಡುವಂತೆ ಬೇಡ್ತಾ ಇರ್ತಾನೆ. ಹೀಗೆ ಸತತವಾಗಿ ಹನ್ನೆರಡು ವರ್ಷ ಸೂರ್ಯದೇವನನ್ನ ಬೇಡುತ್ತಾ ಭಕ್ತಿಯಿಂದ ತಪಸ್ಸು ಮಾಡ್ತಾನೆ. ಕಡೆಗೂ ಪ್ರತ್ಯಕ್ಷನಾದ ಸೂರ್ಯದೇವನು ಸಾಂಬನನ್ನ ಆಶೀರ್ವದಿಸಿ ಶಾಪಮುಕ್ತನನ್ನಾಗಿ ಮಾಡ್ತಾನೆ. ಕುಷ್ಠರೋಗದಿಂದ ಮುಕ್ತನಾಗುತ್ತಾನೆ ಸಾಂಬ. ಇದರಿಂದಾಗಿ ಸೂರ್ಯದೇವನ ಮೇಲೆ ಸದಾ ಆಭಾರಿಯಾದ ಸಾಂಬನು ಸೂರ್ಯದೇವನಿಗಾಗಿ ಒಂದು ದೇವಾಲಯವನ್ನ ನಿರ್ಮಿಸಬೇಕೆಂದು ತೀರ್ಮಾನಿಸುತ್ತಾನೆ. ಈ ಆಲೋಚನೆಯಲ್ಲಿದ್ದಾಗ ಒಂದು ದಿನ ಸಾಂಬ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದಾಗ ಆಕಸ್ಮಿಕವಾಗಿ ಸೂರ್ಯದೇವನ ವಿಗ್ರಹ ಒಂದು ದೊರೆಯುತ್ತೆ. ತಕ್ಷಣವೇ ಆ ವಿಗ್ರಹವನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕೆಂದು ನಿರ್ಧಾರ ಮಾಡಿ ಈ ಕೊನಾರ್ಕ್ ಸೂರ್ಯ ದೇವಾಲಯವನ್ನ ನಿರ್ಮಾಣ ಮಾಡಿದ ಎಂದು ಹೇಳಲಾಗಿದೆ. ಆದರೆ ಇಲ್ಲಿ ಈಗ ಈ ವಿಗ್ರಹ ಕಾಣುತ್ತಿಲ್ಲ. ಆ ವಿಗ್ರಹ ಎಲ್ಲಿದೆ, ಆ ವಿಗ್ರಹಕ್ಕೆ ಏನಾಯಿತು ಎಂಬುದು ಇವತ್ತಿನವರೆಗೂ ಉತ್ತರ ಸಿಗದ ಪ್ರಶ್ನೆಗಳಾಗಿಯೇ ಉಳಿದಿದೆ. ಸಾಂಬನಿಗೆ ಈ ಜಾಗದಲ್ಲಿ ಶಾಪ ವಿಮೋಚನೆ ಆದಾಗಿನಿಂದ ಇಂದಿನವರೆಗೂ ಅನೇಕ ಭಕ್ತರ ಸಮೂಹವೇ ಈ ದೇವಾಲಯಕ್ಕೆ ಹರಿದು ಬರುತ್ತಿದೆ. ಎಲ್ಲ ರೋಗ ರುಜಿನಗಳು ಈ ಸೂರ್ಯದೇವನ ದರ್ಶನದಿಂದ ವಾಸಿಯಾಗುತ್ತೆ ಎಂಬ ಪ್ರತೀತಿ ಇದೆ. ನಂಬರ್ ಐದು, ಈ ಆಲಯದ ನಿರ್ಮಾಣದಲ್ಲಿನ ಪ್ರತ್ಯೇಕತೆಯ ಬಗ್ಗೆ ನೋಡೋಣ. ಈ ದೇವಾಲಯವನ್ನ ಸೂರ್ಯನ ಕೋನಕ್ಕೆ ಅಂದರೆ ಸೂರ್ಯನ ದಿಕ್ಕಿಗೆ ಅನುಗುಣವಾಗಿ ನಿರ್ಮಿಸಲಾಗಿದೆ. ಈ ಇಡೀ ದೇವಾಲಯ ರಥದ ಆಕಾರದಲ್ಲಿದೆ. ಒಟ್ಟು ಹನ್ನೆರಡು ಜೊತೆ ರಥ ಚಕ್ರಗಳು ಇಲ್ಲಿವೆ. ಈ ಹನ್ನೆರಡು ಜೊತೆಯ ಚಕ್ರಗಳು ವರ್ಷದ ಹನ್ನೆರಡು ತಿಂಗಳುಗಳನ್ನ ಹಾಗೂ ಹನ್ನೆರಡು ರಾಶಿಗಳನ್ನ ಸೂಚಿಸುತ್ತವೆ. ಅಷ್ಟೇ ಅಲ್ಲದೆ ದಿನದ ಇಪ್ಪತ್ತ ನಾಲ್ಕು ಗಂಟೆಗಳನ್ನ ಕೂಡ ಸೂಚಿಸುತ್ತವೆ. ಈ ಚಕ್ರಗಳ ಮೇಲೆ ಬೀಳುವ ಸೂರ್ಯನ ಕಿರಣಗಳ ಆಧಾರದ ಮೇಲೆ ಸಮಯ ನಿರ್ಣಯಿಸುವ ಪರಿಣಿತರು ಕೂಡ ಇದ್ದಾರೆ. ಈ ರಥವನ್ನ ಏಳು ಕುದುರೆಗಳು ಎಳೆಯುತ್ತಿರುವ ಹಾಗೆ ಶಿಲ್ಪಿಗಳಿಂದ ಕೆತ್ತಲಾಗಿದೆ. ಈ ಏಳು ಕುದುರೆಗಳು ವಾರದ ಏಳು ದಿನಗಳನ್ನ ಸೂಚಿಸುತ್ತವೆ. ಈ ದೇವಾಲಯವನ್ನ ಕೆಂಪು ಗ್ರನೈಟ್ ಹಾಗೂ ರೂಪಾಂತರಗೊಂಡ ಕಪ್ಪು ಶಿಲಾ ಕಲ್ಲುಗಳಿಂದ ನಿರ್ಮಿಸಲಾಗಿದೆ. ಈ ಕಲ್ಲುಗಳಿಂದ ಹಾಗೂ ಕೆಂಪು ಗ್ರನೈಟ್ನಿಂದ ನಿರ್ಮಿತವಾದ ಪ್ರಪಂಚದ ಏಕೈಕ ಆಲಯ ಕೊನಾರ್ಕ್ ಸೂರ್ಯ ದೇವಾಲಯ ಎಂಬ ಖ್ಯಾತಿಯೂ ಇದೆ. ಇಲ್ಲಿ ಸೂರ್ಯದೇವನ ಮೂರು ವಿಗ್ರಹಗಳಿದೆ. ಬಾಲ್ಯ, ಯೌವನ ಹಾಗೂ ವೃದ್ಧಾಪ್ಯವನ್ನ ಇವು ಸೂಚಿಸುತ್ತವೆ. ಅಷ್ಟೇ ಅಲ್ಲದೆ ಉದಯಿಸುವ ಸೂರ್ಯ, ಮಧ್ಯಾಹ್ನದ ಸೂರ್ಯ ಹಾಗೂ ಅಸ್ತಮಿಸುವ ಸೂರ್ಯನ ಬಗೆಯಾಗಿಯೂ ಈ ವಿಗ್ರಹಗಳನ್ನ ಕಾಣಬಹುದಾಗಿದೆ. ಇನ್ನು ದೇವಾಲಯದ ಪ್ರವೇಶ ದ್ವಾರದ ಬಳಿ ನೆಲಕ್ಕೆ ಎರಡು ಅಡಿ ಎತ್ತರಕ್ಕೆ ಆನೆಗಳು, ಕೋತಿಗಳು, ಅನೇಕ ರೀತಿಯ ಪ್ರಾಣಿ ಪಕ್ಷಿಗಳನ್ನ ಹೋಲುವ ಶಿಲ್ಪ ಕಲೆಗಳನ್ನ ಕಾಣಬಹುದು. ಇವುಗಳ ಮೇಲ್ಭಾಗದಲ್ಲಿ ವಿವಿಧ ರೀತಿಯ ಸಂಗೀತ ವಾದನ ಮಾಡುತ್ತಿರುವ ಶಿಲ್ಪಕಲೆಗಳು, ನೃತ್ಯ ಮಾಡುತ್ತಿರುವ, ಕುಸ್ತಿ ಹಾಗೂ ಇತರೆ ಯುದ್ಧ ಕಲೆಗಳನ್ನ ಪ್ರದರ್ಶನ ಮಾಡುತ್ತಿರುವ ಶಿಲ್ಪ ಕಲೆಗಳು ನೋಡುಗರನ್ನ ಮನಸೂರೆ ಮಾಡುವಂತಿದೆ. ಈ ಶಿಲ್ಪಕಲೆಗಳಲ್ಲಿ ಅತ್ಯಂತ ವಿಶೇಷವಾದದ್ದೆಂದರೆ ಒಡಿಸ್ಸಿ ನೃತ್ಯ ಕಲೆಗಳನ್ನ ಚಿತ್ರಿಸಿರೋದು. ಸುಮಾರು ನೂರ ಇಪ್ಪತ್ತು ರೀತಿಯ ವಿವಿಧ ಒಡಿಸ್ಸಿ ನೃತ್ಯ ಭಂಗಿಗಳನ್ನ ಇಲ್ಲಿ ಕೆತ್ತಲಾಗಿದೆ. ಅಷ್ಟೇ ಅಲ್ಲದೆ ಈ ಆಲಯದ ಭಿತ್ತಿಗಳ ಮೇಲೆ ಯೌವನಾವಸ್ಥೆಯಲ್ಲಿರುವವರನ್ನ ಆಕರ್ಷಿಸಲು ಕಾಮಸೂತ್ರವನ್ನ ವಿವರಿಸುವ ಶೃಂಗಾರ ಭಂಗಿಗಳನ್ನ ಕೆತ್ತಲಾಗಿದೆ. ಹೈಂದವ ಸಮಾಜದಲ್ಲಿ ವಿವಾಹ ಪದ್ಧತಿಗೆ ನೀಡುತ್ತಿದ್ದ ವಿಶೇಷ ಪ್ರಾಮುಖ್ಯತೆ ಇಲ್ಲಿ ತಿಳಿಯುತ್ತೆ. ಇನ್ನು ಮುಂದೆ ಹೋದರೆ ದೇವತೆಗಳ ವಿಗ್ರಹಗಳು ಕಾಣುತ್ತವೆ. ದೇವಾಲಯದ ಮೇಲೆ ಪದ್ಮ ಮತ್ತು ಲಕ್ಷ್ಮೀ ಕಳಶವು ಆಕರ್ಷಣೀಯವಾಗಿದೆ. ಪ್ರಧಾನ ಪ್ರವೇಶ ದ್ವಾರದ ಬಳಿ ಸಿಂಹ ಹಾಗೂ ಆನೆಯ ವಿಗ್ರಹ ವಿಶೇಷವಾಗಿ ಗಮನ ಸೆಳೆಯುತ್ತೆ. ಆನೆಯ ಮೇಲೆ ಸಿಂಹ ಆಕ್ರಮಣ ಮಾಡುತ್ತಿದ್ದರೆ ಆನೆಯು ಒಬ್ಬ ಮನುಷ್ಯನನ್ನ ಕೊಲ್ಲುತ್ತಿದೆ ಎಂಬಂತೆ ಗೋಚರವಾಗುತ್ತೆ. ಈ ರೀತಿಯ ಕೆತ್ತನೆಗಳಿಗೆ ಕಾರಣ ಇಲ್ಲಿ ಸಿಂಹ ಅನ್ನೋದು ಅಹಂಕಾರವನ್ನ ಸೂಚಿಸುತ್ತೆ, ಆನೆಯು ಧನ ಸಂಪತ್ತಿನ ಸಂಕೇತ. ಅಹಂಕಾರ ಹಾಗೂ ಸಂಪತ್ತು ಎರಡು ಮನುಷ್ಯನಲ್ಲಿ ಇದ್ದರೆ ಅವನ ವಿನಾಶ ಅಥವಾ ಸಾವು ಖಂಡಿತ ಎಂಬುದನ್ನ ಸಾಂಕೇತಿಕವಾಗಿ ಚಿತ್ರಿಸಲಾಗಿದೆ. ಈ ಒಂದು ಶಿಲ್ಪಕಲೆಯೇ ಸಾಕು ಜೀವನ ಪಾಠ ಕಲಿಯಲು. ಹಾಗೆಯೇ ಹತ್ತು ಅಡಿ ಎತ್ತರ, ಏಳು ಅಡಿ ಅಗಲವಾದ ಕುದುರೆಗಳ ಬೃಹತ್ ಶಿಲ್ಪವು ಕಾಣುತ್ತೆ. ಇವುಗಳನ್ನ ವೀರತ್ವ, ಬಲದ ಸಂಕೇತವೆಂದು ಹೇಳ್ತಾರೆ. ಜೀವನದ ಪ್ರಮುಖ ಮೌಲ್ಯಗಳನ್ನ, ಪ್ರಮುಖ ಘಟ್ಟಗಳನ್ನ, ನೃತ್ಯ ಕಲೆಗಳನ್ನ, ಯುದ್ಧ ಕಲೆಗಳನ್ನ, ಸಂಗೀತ ವಾದ್ಯಗಳನ್ನ ಈ ಎಲ್ಲವನ್ನ ಒಟ್ಟಿಗೆ ಪ್ರದರ್ಶಿಸಿ ನೋಡುಗರಲ್ಲಿ ಕಲಿಕೆಯನ್ನ ಹೆಚ್ಚಿಸುವ ಇಂತಹ ಶಿಲ್ಪ ಕಲೆಗಳು ಇದ್ದರೂ ಕೆಲವರು ಕೇವಲ ಕಾಮ ಪ್ರಚೋದಕ ಶೃಂಗಾರ ಭಂಗಿಗಳನ್ನ ತೋರಿಸುವ ಶಿಲ್ಪ ಕಲೆಗಳಲ್ಲಿ ಮಾತ್ರ ಆಸಕ್ತಿ ಹೊಂದಿ ಅವುಗಳನ್ನ ಅತ್ಯಂತ ಕೆಟ್ಟದಾಗಿ ಭಾವಿಸುವ ವಿಕೃತ ಮನಸ್ಥಿತಿ ಹೊಂದಿರುವವರು ಮೂರ್ಖರು ಅಲ್ಲದೆ ಮತ್ತೇನು ಎಂಬುದು ಇಲ್ಲಿನ ಜನಗಳ ಅಭಿಪ್ರಾಯ. ಈ ಆಲಯದಲ್ಲಿರುವ ಎಲ್ಲಾ ಶಿಲ್ಪಕಲೆಗಳು ಕಳಿಂಗ ಸಾಮ್ರಾಜ್ಯದ ಶಿಲ್ಪಕಲೆಗಳ ಸಂಸ್ಕೃತಿಯನ್ನ ಸಾರುತ್ತೆ. ಇಲ್ಲಿ ದೇವಾಲಯದ ಗೋಪುರಕ್ಕೆ ದೃಢವಾದ ಶಕ್ತಿಯುತವಾದ ಕಲ್ಲುಗಳನ್ನ ಬಳಸಲಾಗಿದೆ. ಆಗ ಈ ಕಲ್ಲುಗಳ ಮಹತ್ವವನ್ನ ತಿಳಿದ ಬ್ರಿಟಿಷರು ಈ ಕಲ್ಲುಗಳ ಪರಿಶೀಲನೆ ನಡೆಸಿ ಒಂದಷ್ಟು ಕಲ್ಲುಗಳನ್ನ ಇಂಗ್ಲೆಂಡ್ಗೆ ತೆಗೆದುಕೊಂಡು ಹೋಗಿದ್ದಾರೆ. ಈ ದೇವಸ್ಥಾನಕ್ಕೆ ಒಮ್ಮೆ ರವೀಂದ್ರನಾಥ್ ಟಾಗೋರ್ ಅವರು ಭೇಟಿ ನೀಡಿ ವೀಕ್ಷಿಸಿದ್ರು. ತಮ್ಮ ಅನುಭವವನ್ನ ಒಂದೇ ವಾಕ್ಯದಲ್ಲಿ ಹೇಳಿದ್ದರು. ಅದೇನೆಂದರೆ, ಇಲ್ಲಿರುವ ಶಿಲ್ಪಕಲೆಗಳ ಭಾಷೆ ಮನುಷ್ಯ ಭಾಷೆಗಿಂತ ಮಿಗಿಲಾದದ್ದು ಎಂದು. ಈ ಮಾತಿನಲ್ಲೇ ಅಲ್ಲಿರುವ ಶಿಲ್ಪಕಲೆಗಳ ವಿಶೇಷತೆ ಸ್ಪಷ್ಟವಾಗುತ್ತೆ. ನಂಬರ್ ಆರು, ಈ ದೇವಾಲಯವನ್ನ ಯಾರು ಯಾಕೆ ಧ್ವಂಸ ಮಾಡಿದ್ರು? ಈ ಪ್ರಶ್ನೆಗೆ ಉತ್ತರಿಸುವ ಮೊದಲು ಈ ದೇವಾಲಯದ ಪ್ರಮುಖ ವಿಶೇಷತೆಯೊಂದನ್ನ ತಿಳಿದುಕೊಳ್ಳಲೇಬೇಕು. ಅದೇನೆಂದರೆ, ಇಡೀ ದೇವಾಲಯದಲ್ಲಿ ಅತ್ಯದ್ಭುತ ಅಂದರೆ ಗರ್ಭಗುಡಿ. ಹೌದು, ಗರ್ಭಗುಡಿಯ ಮೇಲ್ಭಾಗದಲ್ಲಿ ಐವತ್ತೆರಡು ಟನ್ ತೂಕದ ಅಯಸ್ಕಾಂತ ಅಥವಾ ಮ್ಯಾಗ್ನೆಟ್ ಅನ್ನ ಫಿಕ್ಸ್ ಮಾಡಲಾಗಿದೆ. ಹಾಗೂ ಕಬ್ಬಿಣದ ಪ್ಲೇಟ್ಗಳನ್ನ ಅತ್ಯಂತ ಕ್ರಮಬದ್ಧವಾಗಿ ಜೋಡಿಸಲಾಗಿದೆ. ಎರಡು ಕಬ್ಬಿಣದ ಪ್ಲೇಟ್ಗಳ ನಡುವೆ ಮ್ಯಾಗ್ನೆಟ್ ಅನ್ನ ಇರಿಸಲಾಗಿದೆ. ಈ ಸೂಕ್ಷ್ಮ ವಿನ್ಯಾಸದ ಸಹಾಯದಿಂದಲೇ ಕಬ್ಬಿಣದ ಸೂರ್ಯ ವಿಗ್ರಹವನ್ನ ಈ ಮ್ಯಾಗ್ನೆಟ್ನ ಸಪೋರ್ಟ್ನಿಂದಾಗಿಯೇ ಗಾಳಿಯಲ್ಲಿ ತೇಲುವ ಹಾಗೆ ಮಾಡಲಾಗಿತ್ತು. ನೆಲದ ಮೇಲೆ ನಿಲ್ಲದೆ ಹಾಗೆ ಗಾಳಿಯಲ್ಲೇ ಆ ವಿಗ್ರಹ ತೇಲುತ್ತಿತ್ತು. ಅಷ್ಟೇ ಅಲ್ಲದೆ ಸೂರ್ಯನ ವಿಗ್ರಹದ ತಲೆ ಮೇಲ್ಭಾಗದಲ್ಲಿ ಕಿರೀಟದ ಮೇಲೆ ಸೂರ್ಯನ ಕಿರಣ ನೇರವಾಗಿ ಬೀಳುವ ಹಾಗೆ ಮಾಡಲಾಗಿತ್ತು. ಈ ಕಿರೀಟದ ಮೇಲೆ ಸೂರ್ಯನ ಕಿರಣ ತಾಗುತ್ತಲೇ ಇಡೀ ದೇವಾಲಯಕ್ಕೆ ಆ ಬೆಳಕು ಚೆಲ್ಲುತ್ತಿತ್ತು, ಪ್ರಕಾಶಮಾನವಾಗಿ ಹೊಳೆಯುತ್ತಿತ್ತು. ಈ ಅದ್ಭುತ ತಂತ್ರಜ್ಞಾನಕ್ಕೆ ಇಡೀ ಪ್ರಪಂಚವೇ ಭಾರತದತ್ತ ತಿರುಗಿ ನೋಡುವಂತಾಗಿತ್ತು. ಇಂತಹ ತಂತ್ರಜ್ಞಾನ ಇಂದಿನ ಆಧುನಿಕ ಇಂಜಿನಿಯರ್ಗಳಿಗೂ ಕೂಡ ಮಾಡೋದಕ್ಕೆ ಸಾಧ್ಯವಿಲ್ಲ. ಸೂರ್ಯದೇವನ ಅನುಗ್ರಹದಿಂದ ಸಾಂಬನು ತನ್ನ ರೋಗ ನಿವಾರಣೆ ಮಾಡಿಕೊಂಡು ಆ ಕೃತಜ್ಞತೆಗೆ ಕಟ್ಟಿದ ಈ ದೇವಾಲಯವನ್ನ ಅನೇಕ ಭಕ್ತಾದಿಗಳು ತಮ್ಮ ರೋಗ ನಿವಾರಣೆಗಾಗಿ ಸೂರ್ಯನ ಅನುಗ್ರಹಕ್ಕಾಗಿ ಭೇಟಿ ನೀಡಲು ಪ್ರಾರಂಭಿಸ್ತಾರೆ. ಹೀಗೆ ಪ್ರಚಲಿತವಾದ ಈ ದೇವಾಲಯದ ಮೇಲೆ ಮುಸ್ಲಿಂ ರಾಜರ ದುಷ್ಟ ಕಣ್ಣು ಬೀಳುತ್ತೆ. ಹೇಗಾದರೂ ಮಾಡಿ ಇದನ್ನ ವಶಪಡಿಸಿಕೊಳ್ಳಬೇಕೆಂಬ ಅವರ ಕೆಟ್ಟ ಹಠ ಹದಿನೇಳನೇ ಶತಮಾನದಲ್ಲಿ ದಾಳಿ ಮಾಡಿಯೇ ಬಿಡ್ತಾರೆ. ಈ ದಾಳಿಯ ತರುವಾಯ ಒಂದಷ್ಟು ಬಲಿಷ್ಠವಾಗಿಯೇ ಇದ್ದ ಈ ದೇವಾಲಯದ ಮೇಲೆ ಪೋರ್ಚುಗೀಸ್ ದೊರೆಗಳು ಇದರ ಬಳಿಯೇ ಇದ್ದ ಸಮುದ್ರ ಮಾರ್ಗವಾಗಿ ಹೋಗುತ್ತಿರುವಾಗ ತಮ್ಮ ದಿಕ್ಸೂಚಿ ಕಾರ್ಯನಿರ್ವಹಿಸದೇ ಇದ್ದಿದ್ದನ್ನ ಕಂಡು ಅದಕ್ಕೆ ಈ ದೇವಾಲಯವೇ ಕಾರಣ, ಗರ್ಭಗುಡಿಯಲ್ಲಿರುವ ಮ್ಯಾಗ್ನೆಟ್ ಶಕ್ತಿಯ ಪ್ರಭಾವದಿಂದ ದಿಕ್ಸೂಚಿ ಕೆಲಸ ಮಾಡ್ತಾ ಇಲ್ಲ ಎಂದು ಅತ್ಯಂತ ಉನ್ನತ ವಿನ್ಯಾಸದಿಂದ ನಿರ್ಮಿಸಲಾಗಿದ್ದ ಸೂರ್ಯನ ವಿಗ್ರಹವನ್ನ ನಾಶ ಮಾಡ್ತಾರೆ ಹಾಗೂ ಈ ಮ್ಯಾಗ್ನೆಟ್ ಅನ್ನ ತೆಗೆದುಕೊಂಡು ಹೋಗುತ್ತಾರೆ ಎಂದು ಇತಿಹಾಸಕಾರರು ಉಲ್ಲೇಖಿಸಿದ್ದಾರೆ. ಹೀಗೆ ಒಂದು ಉನ್ನತ ಮಟ್ಟದ ಶಿಲ್ಪಕಲೆಯ ನೆಲೆ, ದೈವಿಕ ಶಕ್ತಿಯ ಕೇಂದ್ರವಾಗಿದ್ದ ಕೊನಾರ್ಕ್ ಸೂರ್ಯ ದೇವಾಲಯ ಹಾಳಾಗಿ ಹೋಗುತ್ತೆ. ಈಗ ಕಾಣಸಿಗೋದು ಕಾಲು ಭಾಗದಷ್ಟು ಮಾತ್ರ. ಅಷ್ಟರ ಮಟ್ಟಿಗೆ ಹಾಳಾಗಿದ್ರೂ ತನ್ನ ಮಹತ್ವವನ್ನ ಕಳೆದುಕೊಳ್ಳದ ಈ ದೇವಾಲಯವನ್ನ ಯುನೆಸ್ಕೋವು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ವಿಶ್ವ ಪಾರಂಪರಿಕ ತಾಣವೆಂದು ಘೋಷಣೆ ಮಾಡಿದೆ. ಹತ್ತು ರೂಪಾಯಿಯ ಕರೆನ್ಸಿ ನೋಟಿನ ಮೇಲೆ ಕಾಣಸಿಗುವ ಚಕ್ರದ ಚಿತ್ರ ಈ ದೇವಾಲಯದ ಚಕ್ರವೇ ಆಗಿದೆ. ಇಲ್ಲಿಗೆ ಬರುವ ಪ್ರವಾಸಿಗರ ಹಾಗೂ ಭಕ್ತರ ಸಂಖ್ಯೆಗೇನು ಕಡಿಮೆ ಇಲ್ಲ. ಚಿನ್ನ ಮಣ್ಣಿನಲ್ಲಿದ್ದರೂ ಚಿನ್ನ ಎಂಬ ಗಾದೆಯಂತೆ ದಾಳಿಕೋರರಿಂದಾಗಿ ಹಾಳಾಗಿದ್ರೂ ಈಗಲೂ ತನ್ನ ಹಿರಿಮೆಯನ್ನ ಎತ್ತಿ ಸಾರುತ್ತಿದೆ ಈ ದೇವಾಲಯ. ದಾಳಿಯಿಂದ ವಿಮುಖವಾಗಿರುವ ಅನೇಕಾರು ವಿಗ್ರಹಗಳನ್ನು ಸಂಗ್ರಹಿಸಿ ಕೊರ್ನಾಕ್ ಸನ್ ಮ್ಯೂಸಿಯಂನಲ್ಲಿ ವೀಕ್ಷಣೆಗೆ ಇರಿಸಲಾಗಿದೆ. ಈ ಮ್ಯೂಸಿಯಂ ಅನ್ನ ಆರ್ಕಿಯೋಲಾಜಿಕಲ್ ಮ್ಯೂಸಿಯಂ ಎಂದು ಕರೆಯುತ್ತಾರೆ. ಈ ಮ್ಯೂಸಿಯಂನಲ್ಲಿ ದೇವಾಲಯಕ್ಕೆ ಸಂಬಂಧಿಸಿದ ದಾಳಿಯಿಂದ ಪೆಟ್ಟು ತಿಂದ ಅನೇಕ ಶಿಲ್ಪಗಳು, ಪತ್ರಗಳು, ಒಡಿಸ್ಸಾದ ಪುರಾತನ ಚಿತ್ರಗಳು ಇಲ್ಲಿ ಭದ್ರವಾಗಿ ಇಡಲಾಗಿದೆ. ವೀಕ್ಷಕರೇ, ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ. ನಮ್ಮ ಈ ಪುರಾತನ ದೇವಾಲಯಗಳು ಇವುಗಳನ್ನೆಲ್ಲ ನೋಡಲು ನಮಗೆ ಸಾಧ್ಯವಾಗಿದೆ ಅಂದರೆ ಅದು ನಮ್ಮ ಪುಣ್ಯ. ನಮ್ಮ ಮುಂದಿನ ಪೀಳಿಗೆಯವರು ಇದನ್ನೆಲ್ಲ ಕಣ್ತುಂಬಿಕೊಂಡು ನಮ್ಮ ಭಾರತದ ಶ್ರೇಷ್ಠತೆ ಎಂಥದ್ದು ಅನ್ನೋದನ್ನ ತಿಳಿಯಬೇಕು. ಈ ವಿಚಾರದ ಬಗ್ಗೆ ನಿಮ್ಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.